ಹಲೋ, ನಾನು ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಸಿಂಗಟಗೆರೆ ಹೋಬಳಿ ಅನ್ನೋ ಊರಲ್ಲಿ ಇರೋದು. ಗುರೂಜಿಯವರ ಯೂಟ್ಯೂಬಲ್ಲಿ ನಾನು ನೋಡ್ಕೊಂಡು ಇವ್ರ ಹತ್ರ ತೋರ್ಸ್ಕೊಳಕ್ಕೆ ಬಂದೆ. ನನಗೆ 15-20 ವರ್ಷಗಳಿಂದ ನನಗೆ ತುಂಬಾ ಫುಲ್ ಲೆಫ್ಟ್ ಸೈಡೆಲ್ಲ ಸ್ಟ್ರೋಕ್ ಆದಂಗೆಲ್ಲ ಆಗಿ ಮಾನಸ ನರ್ಸಿಂಗ್ ಹೋಮ್ಗೆಲ್ಲ ಹೋಗ್ಬಿಟ್ಟು ಎಲ್ಲಿ ಏನು ತೋರಿಸಿದ್ರೂ ಕಡಿಮೆ ಆಗ್ತಿರಲಿಲ್ಲ. ಟ್ಯಾಬ್ಲೆಟೆಲ್ಲ ತಗೊಂಡಾಗ ಕಡಿಮೆ ಆಗೋದು, ಮತ್ತೆ ಅದೇ ಥರ ಶುರುವಾಗೋದು. ನ್ಯೂರಾಲಜಿಸ್ಟು ಎಂಥ ಮೂಡುಬಿದ್ರೆ ಹತ್ರ ಎಂಥದೋ ಊರು ಬರುತ್ತೆ, ಅಲ್ಲೆಲ್ಲ ಹೋಗಿ ಒಟ್ಟು ಎಲ್ಲ ಕಡೆಯೂ ತೋರಿಸಿ ಆಯಿತು, ಎಲ್ಲೂ ಕಡಿಮೆ ಆಗಿರಲಿಲ್ಲ. ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡೋಣ ಒಂದು ಸರಿ ಇವ್ರ ಹತ್ರ. ಮತ್ತೆ ಆಮೇಲೆ ನನಗೆ ರೈಟ್ ಸೈಡ್ ಶುರು ಆಗ್ಬಿಡ್ತು. ರೈಟ್ ಸೈಡು ತಲೆಯಿಂದನೂ ಕಾಲ್ವರೆಗೂ ಶುರುವಾಯಿತು. ಅದು ತೋರ್ಸೋಕೆ ಬಂದಾಗ ನೋಡೋಣ ಇವ್ರ ಹತ್ರ ತೋರ್ಸೋಣ, ಇಲ್ಲ ಅಂತಂದರೆ ಜಯದೇವಕ್ಕೆ ಹೋಗ್ಬಿಡೋಣ, ನನಗೆ ಯಾಕೋ ಸ್ಟ್ರೋಕ್ ಆಗೋ ಚಾನ್ಸ್ ಇದೆ ಅಂತ ಹೇಳಂದ್ಬಿಟ್ಟು ತೋರ್ಸೋಣ ಅಂತ ಬಂದೆ. ಆವಾಗ ನೋಡೋಣ ಒಂದು ಸರಿ ತೋರಿಸ್ದಾಗ ಗುರೂಜಿ ಸುಮ್ಮನೆ ನಾಡಿ ಹಿಡಿದು ನೋಡಿ ಹೇಳಿದರು, ನಿಮ್ಗೆ ಸ್ಟ್ರೋಕ್ ಆಗೋ ಚಾನ್ಸ್ ಇದೆ ಅಂತ ಹೇಳಿದರು. ಆಮೇಲೆ ಅಡ್ಮಿಟ್ ಆಗಿ ಅಂತಂದರು. 21 ದಿವಸ ನಾನು ಆಶ್ರಮದಲ್ಲಿದ್ದೆ. ಒಳ್ಳೆ ಟ್ರೀಟ್ಮೆಂಟ್ ಸಿಕ್ತು, ಒಳ್ಳೆ ಎಲ್ಲ ಮಸಾಜು ಕಟಿ ಬಸ್ತಿ ಎಲ್ಲ ಮಾಡ್ಕೊಂಡು ಒಟ್ಟೆ ನಾನು ಹೋಗಿದ್ದು ಒಂದು 4 ದಿವಸದಲ್ಲೇ ಆರಾಮಾಗಿ ಆಗ್ಬಿಟ್ಟೆ. ಇವಾಗ ಒಂದು ತಿಂಗಳಾಯಿತು, ಫುಲ್ಲು ನನಗೆ ಕಡಿಮೆ ಆದಂಗೆ ಆಗಿದೆ. ಕಡಿಮೆ ಅಂತಂದರೆ 85-90% ಕಡಿಮೆ ಆಗಿದೆ ನನಗೆ. ಒಟ್ಟು ಏನು ಮತ್ತು ಇದ್ರ ಜೊತೆಗೆ ನಾವು yoga ಹೇಳ್ಕೊಡ್ತಾರೆ, ಅದನ್ನು ಮಾಡಬೇಕು. ಅದನ್ನು ಮಾಡಿದರೆ ಫುಲ್ ಪೂರ್ತಿ ನಮಗೆ ಏನೇನು ಪೇಯ್ನ್ ಇರಲ್ಲ, ಆರಾಮಾಗಿ ಆಗ್ತೀನಿ. ನಾನು 20 ವರ್ಷದಿಂದ ಆಗದೆ ಇರೋ ಗುಣ ಒಂದು ತಿಂಗಳಲ್ಲಾಗಿದೆ. ಆಮೇಲೆ ಜೊತೆಗೆ ಏನಾದರೂ ತುಂಬ ಪೇಯ್ನ್ ಬಂದಾಗ ನಾನು ಗುರೂಜಿನ ಜ್ಞಾಪಿಸ್ಕೊಂಡ್ರೆ ನನಗೆ ಎಷ್ಟೋ ಏನು ಪೇಯ್ನೇ ಕಡಿಮೆ ಆಗುತ್ತೆ ಅನ್ನಂಗೆ ಅಷ್ಟು ದೈವಾಂಶ ಸಂಭೂತರು ಗುರೂಜಿಗಳು. ನೀವು ಯಾರಾದರೂ ಬಂದು ಏನಾದರೂ ಪೇಯ್ನ್ ಇದ್ದರೆ ಬಂದು ತೋರಿಸ್ಕೊಂಡು ಒಳ್ಳೆ ಹುಷಾರು ಮಾಡ್ಕೊಳ್ಳಿ, ಗುಣ ಮಾಡ್ಕೊಳ್ಳಿ. ಎಲ್ಲೂ ಹೊರಗಡೆ ಇಂಗ್ಲೀಷ್ ಮೆಡಿಷನ್ನು ಎಲ್ಲ ಹೋಗಬೇಡ್ರಿ. ನಮ್ಮದು ಮೆಡಿಕಲ್ ಸ್ಟೋರ್ ಇದೆ, ನಾನು ಎಲ್ಲ ಮಾತ್ರೆಗಳು ಎಲ್ಲದೂ ನುಂಗಿ MRI scanning ಎಲ್ಲದೂ ಆಗೋಗ್ಬಿಡ್ತು, ಯಾವುದ್ರಲ್ಲೂ ಕಡಿಮೆ ಆಗಲಿಲ್ಲ. ನನಗೀಗ ಒಂದು ತಿಂಗಳಲ್ಲೇ ಆರಾಮಾಗಿ ಒಂದು 80% ಮೇಲೆ ಕಡಿಮೆ ಆಗಿದೆ. ಮತ್ತೆ ಬಂದು ಮತ್ತೆ ಮಾತ್ರೆ ತಗೊತಾ ಇದ್ದೀನಿ. ಈಗ ನಾನು ಚೆನ್ನಾಗಿ ಆಗಿದ್ದೀನಿ ನನಗನ್ಸಿದಂಗೆ. ಒಟ್ಟು ಬಂದು ತೋರಿಸ್ಕೊಳ್ಳಿ. ಒಳ್ಳೆ ಗುರೂಜಿ ದೈವಾಂಶ ಸಂಭೂತರು, ಅವರ ಆಶೀರ್ವಾದದಿಂದನೇ ಎಷ್ಟೋ ನಮಗೆ ಕಾಯಿಲೆಗಳು ಹುಷಾರಾಗಿ ಹೋಗುತ್ತೆ ಅಷ್ಟೇ.
ಓಕೆ.